ಫ್ರೆಂಡ್ಸ್, ನಾನಿವತ್ತು ಗೃಹಲಕ್ಷ್ಮಿ ಹಣವನ್ನು ಹೇಗೆ ಸ್ಟೇಟಸ್ ನೋಡೋದನ್ನು ತಿಳಿಸಿಕೊಡ್ತೇನೆ. ಮೊದಲು ಗೂಗಲ್ ಆ್ಯಪ್ಸ್ ಓಪನ್ ಮಾಡಿ, ಅದರಲ್ಲಿ ಸರ್ಚಿಗೆ ಹೋಗಿ ಡಿ ಬಿ ಟಿ karnataka ಅಂತ ಟೈಪ್ ಮಾಡಿ. ಅದರಲ್ಲಿ ಈ ಥರನ ಬರ್ತದೆ ಡಿ ಬಿ ಟಿ karnataka ಅಂತ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೇನೆ. ನೀವು ಸಹ ಇನ್ಸ್ಟಾಲ್ ಮಾಡ್ಕೊಂಡ ನಂತರ ರಿಜಿಸ್ಟರ್ ಮಾಡಬೇಕಾಗ್ತದೆ. ಆಧಾರ್ ಕಾರ್ಡ್, rationcard ಹಾಕಿ ರಿಜಿಸ್ಟರ್ ಮಾಡಿ ಒಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಳ್ಳಿ. ಕ್ರಿಯೇಟ್ ಮಾಡಿದ ನಂತರ ನಿಮಗೆ ಈ ಥರ ಬರ್ತದೆ, ಈ ಥರ ಇಂಟರ್ಫೇಸ್. ಸೆಲೆಕ್ಟ್ ಬೆನಿಫಿಷರಿ, ನೀವು ಯಾರ ಹೆಸರಲ್ಲಿ ನೋಂದಣಿ ಮಾಡಿದ್ದೀರೋ rationcard ಇರುವ ಪರ್ಸನ್ ಅಲ್ಲಿ ಅವರ ಹೆಸರಲ್ಲಿ ನೋಂದಣಿ ಆಗಿರ್ತದೆ. ಇಲ್ಲಿ ಕ್ಲಿಕ್ ಮಾಡಿ ಪಾಸ್ವರ್ಡ್ ಏನು ಹಾಕಿದ್ದೀರೋ ಅದನ್ನು ಟೈಪ್ ಮಾಡಿ ಸಬ್ಮಿಟ್ ಮಾಡಿ. ನೋಡಿ, ಈ ಥರ ಬರ್ತದೆ ಪೇಮೆಂಟ್ ಸ್ಟೇಟಸ್. ಬ್ಯಾಂಕಿಗೆ ನಿಮ್ಮ ಆಧಾರ್ ನಂಬರೆಲ್ಲ ಸೀಡ್ ಆಗಿರಬೇಕಾಗ್ತದೆ, ಲಿಂಕ್ ಆಗಿರಬೇಕಾಗ್ತದೆ. ಪೇಮೆಂಟ್ ಸ್ಟೇಟಸ್ ನೋಡಿ, ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಹಣ ನೋಡಿ ಯಾವಾಗೆಲ್ಲ ಬಂದಿದೆ ಅಂತ ಈ ಥರ ತಿಳ್ಕೊಳ್ಬೋದು ಈಸಿಯಾಗಿ. ಯಾವ ತಿಂಗಳಲ್ಲಿ, ಎಷ್ಟನೇ ತಾರೀಕಲ್ಲಿ, ಹೇಗೆ ಅಷ್ಟೆಲ್ಲ ಬಂದಿದೆ ಅಂತ ತಿಳ್ಕೊಳ್ಬೋದು. ಆಯಿತಾ? ಮಾಹಿತಿ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.